Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಾನು ಹನಿ ಟ್ರ್ಯಾಪ್ ಅಂತ ಹೇಳಲಿಲ್ಲ, ನನಗೆ ಕರೆ ಮಾಡಿ ಮಾತಾಡಿದ್ರು ಅಂತ ಹೇಳಿದೆ ಅನ್ನೋ ಮಾತನ್ನು ನೆನ್ನೆ ಹೇಳಿದ್ದಾರೆ.
ನೋಡಿ, ಈ ದಾರಿ ತಪ್ಪಿಸೋ ಕೆಲಸ ಅವ್ರು ಯಾಕೆ ಮಾಡ್ತಿದ್ದಾರೆ ನನಗೆ ಅರ್ಥ ಆಗಿಲ್ಲ. ಸದನದಲ್ಲಿ ನನ್ನ ಮುಂದೆನೇ ಕುಳಿತಿದ್ರು. ನಾನೇ ಪ್ರಶ್ನೆ ಮಾಡಿದಾಗ ಒಂದು ದಿನ ಮಾತಾಡಿಲ್ಲ ಅವರಲ್ಲಿ. ಎರಡು ದಿವಸ ಹನಿ ಟ್ರ್ಯಾಪ್ನ ವಿಷಯ ಸದನದಲ್ಲಿ ಚರ್ಚೆ ಆಗಿದೆ. ಅವ್ರ ತಂದೆಯವರು ಇದ್ದರು, ಹನಿ ಟ್ರ್ಯಾಪ್ ಅಂತ ಹೇಳಿದರು. ಮಗ ಇದ್ದರು, ಹನಿ ಟ್ರ್ಯಾಪ್ ಅಂತ ಹೇಳಿದರು. ಅವರು ಸುಮ್ಮನೆ ಕುಳಿತಿರ್ತಿದ್ರು. ಅವ್ರ ಸಪೋರ್ಟಿಗೆ ನಾವೆಲ್ಲ ಮಾತಾಡಿದ್ವಿ. ಅವ್ರ ಮೇಲೆ ಹಿಂಗೆ ಅನ್ಯಾಯ ಆಗ್ಬಿಟ್ಟಿದೆ, ಪರಿಶಿಷ್ಟ ವರ್ಗದ ಜನ ಅವರು, ಅವ್ರ ಮೇಲೆ ಹಿಂಗೆ ಆಗಬಾರ್ದಾಗಿತ್ತು, ಯಾರು ಇದ್ರ ಹಿಂದೆ ಇದ್ದಾರೆ ಅವ್ರನ್ನ ಇನ್ವೆಸ್ಟಿಗೇಟ್ ಮಾಡಿ ತೆಗೆದು ಶಿಕ್ಷೆ ಆಗಬೇಕು ಅಂತ ಅಲ್ಲಿ ಮಾತಾಡಲಿಲ್ಲ. ನಿನ್ನೆ ಇದ್ದಕ್ಕಿದ್ದಂಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತಂದ ರಾಜಣ್ಣವರು ಹೋಗಿ ಮನವಿ ಕೊಟ್ಟರು. ಮನವಿ ಕೊಟ್ಟಾದ ಮೇಲೆ ಇವರು ಮಗ ಹೋಗಿ ನನ್ನ ಮೇಲೆ ಮರ್ಡರ್ ಅಟೆಂಪ್ಟ್ ಆಯಿತು, ಅದನ್ನು ಕೊಡ್ತಾ ಇದ್ದೀನಿ ಅಂದರು. ಅವರು ಹನಿ ಟ್ರ್ಯಾಪ್ ಅನ್ನಲಿಲ್ಲ. ಅಂದರೆ ಯಾರ ಕಿವಿಗೆ ಹೂ ಹೂ ಇಡ್ತಿದ್ದೀರಿ ಕಾಂಗ್ರೆಸ್ನವರೇ? ಈ ಹೂವು ಇಡೋ ಕಾಂಗ್ರೆಸ್ಸು ಈಗ ಇದನ್ನು ದಾರಿ ತಪ್ಪಿಸ್ತಿದ್ದಾರೆ. ನನಗನ್ನಿಸ್ತದೆ ಇವರು ಡಿ ಕೆ ಶಿವಕುಮಾರ್ ಅವರನ್ನ ಮಣಿಸ್ಲಿಕ್ಕೆ ಹಿಂಗೆ ನಾಟಕ ಆಡ್ತಿದ್ದಾರ, ಅಥವಾ ನಡೆದಿದ್ದು ನಿಜ ಆಗಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಇದು ಪಕ್ಷಕ್ಕೆ ಮುಜುಗರ ಆಗ್ಬಿಡ್ತದೆ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿ ಇವ್ರನ್ನೆಲ್ಲನೂ ದಾರಿ ತಪ್ಪಿಸಿ ಗೊಂದಲ ಸೃಷ್ಟಿ ಮಾಡಿ ಜನರನ್ನ ದಾರಿ ತಪ್ಪಿಸ್ತಿದ್ದಾರ? ಇದು ಎಲ್ಲ ಪ್ರಶ್ನೆಗಳಿದೆ. ಅದು ಇದಕ್ಕೆ ಉತ್ತರ ಕೊಡಬೇಕಾಗಿರೋರು ನಾವಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಕೊಡಬೇಕು. ನೀವೇನಾದರೂ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ you are unfit to be a chief minister.
ಈ ಜಾಲದ ಹಿಂದೆ ಯಾರಿದ್ದಾರೆ ಅಂತ ಸರ್?
ಅಲ್ಲ, ಈಗ ರಾ- ಅದೇ ರಾ- ಸರ್, ಅದಕ್ಕೆ
ಈ ಜಾಲದ ಹಿಂದೆ ಯಾರಿದ್ದಾರೆ ಅಂತ ಸರ್?
ಅದನ್ನೇ ಅದನ್ನ ಅವರೇ ಹೇಳಬೇಕು.
ಪೂರಕವಾಗಿ ಸರ್, ಸರ್ ಈಗ ರಾಜಣ್ಣ ಮತ್ತೆ ಅವ್ರ ಮಗ ಪಾತ್ರಧಾರಿಗಳು ಅನ್ನೋದಾದ್ರೆ ತಮ್ಮ ಪ್ರಕಾರ ಸೂತ್ರಧಾರಿ ಯಾರು ಅನ್ನೋದು ಪ್ರಶ್ನೆ.
ಅದನ್ನೇ ನಾನು ಹೇಳೋದು. ಸೂ ಈಗ ಆ
ತಮ್ಮ ಪ್ರಕಾರ ಏನನ್ಸುತ್ತೆ? ಹತ್ರದಿಂದ ನೋಡಿದೀರಾ ತಾವು? ಹತ್ರದಿಂದ ನೋಡಿದ್ರಲ್ಲ ನೀವು,
ಹತ್ತರಿಂದ ಎಲ್ಲ ಪಾ
ಈ ಎಲ್ಲರನ್ನೂ ಹತ್ರದಿಂದ ನೋಡಿದ್ದೀನಿ.
ಹಾ, ಯಾರು ಸೂತ್ರಧಾರಿ?
ಈಗ ಹಿಂದ್ಗಡೆ ಯಾರೋ ಹಗ್ಗ ಇಟ್ಕೊಂಡು ಆಡಿಸ್ತಾವ್ರೆ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಇನ್ವೆಸ್ಟಿಗೇಷನ್ ಆಗಬೇಕಿದು. ಈಗ ರಾಜಣ್ಣವರು ಮ ಆಫೀಸಿಗೆ ಬಂದರು ಕೆಲವರು, ಇವ್ರಿಗೆ ಗೊತ್ತಾಗಿದ್ದ ತಕ್ಷಣನೇ ಇವರೇ ಬೋಲ್ಟ್ ಹಾಕಿ ಅವ್ರನ್ನ ಹಿಡಿದು ಒಡೆದು ಆಚೆ ಹಾಕಿದೆ ಅಂತ ಹೇಳವ್ರಲ್ಲ, ಯಾರು ಮಾಡಿಸಿದ್ರು ಅಂತ ಹೇಳ್ಬೇಕಲ್ಲ ಅವರು. ಯಾಕಂದರೆ ಪಬ್ಲಿಕ್ಕಲ್ಲಿ ಏನೇ ನಡೆದ್ರೆ ಜನರಿಗೂ ಗೊತ್ತಾಗ್ಬಿಡ್ತದೆ. ನಾಲ್ಕು ಗೋಡೆಗಳ ಮಧ್ಯೆ ನಡೆದಿದ್ದು ಯಾರ್ದು ಅಂತ ಹೇಳೋಕ್ಕಾಗೋದಿಲ್ಲ.
ನಿಮ್ಗೆ ಮಾಹಿತಿ ಬಂದಿದೆ ಸರ್.
ಅಲ್ಲ, ಈಗ ಸಿ ಡಿ ಕ ಫ್ಯಾಕ್ಟ್ರಿ ಇದೆ ಅಂತ ಹೇಳ್ದವ್ರು ಯಾರು, ಆಮೇಲೆ ಪೆನ್ ಡ್ರೈವ್ ಕಂಪ್ನಿ ಮಾಡ್ಕೊಂಡವ್ರೆ ಅಂತ ಹೇಳ್ದವ್ರು ಯಾರು, ಹೋಗ್ಲಿ ಮಾಡಿರೋರು ಯಾರು? ನಮ್ಮ ರಮೇಶ್ ಜಾರಕಿಹೊಳಿನೂ ಅದರಲ್ಲಿ ಪಾಪ ಸಿಕ್ಕಾಕೊಂಡವ್ರಲ್ವಾ. ಅವರು ಹಿಂದೆ ಯಾರೋ ಮಹಾನಾಯಕ ಅಂತ ಹೇಳಿದರು. ಈಗಲೂ ಮಹಾನಾಯಕನ ಹೆಸರೇ ಬರ್ತಾ ಇದೆ. ಆ ಮಹಾನಾಯಕನ ಯಾರು ಅಂತ ನಾವು ಕಣ್ಣಲ್ಲಿ ನೋಡಬೇಕು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಇನ್ವೆಸ್ಟಿಗೇಟ್ ಮಾಡಿ ಸ್ವಲ್ಪ.